ಇವರು ಪ್ರಧಾನಮಂತ್ರಿ ಆಗಬೇಕು, ನಮ್ಮೆಲ್ಲರ ಅಪೇಕ್ಷೆ ಇದೆ, ಕನಸಿದೆ. ಆದರೆ ನನಸು ಮಾಡ್ಬೇಕಂದ್ರೆ ಈಗಾಗಲೇ ನಮ್ಮ ಹಿರಿಯರಾದ ರವೀಂದ್ರನಾಥ್ ನೇತೃತ್ವದಲ್ಲಿ ಕರುಣಾಕರ್ ರೆಡ್ಡಿ ಅವರು ಒಳಗೊಂಡಂತೆ ಎಲ್ಲ ಚುನಾವಣೆ ಯಾರ ಸ್ಪರ್ಧೆ ಮಾಡಿದ್ವಿ, ಮಾಜಿಗಳು ನಾವೆಲ್ಲ ಬಸವರಾಜ ನಾಯಕ್ ಒಳಗೊಂಡೆ ಪ್ರತಿಯೊಬ್ಬರು ಸಭೆಯಲ್ಲಿ ಸೇರಿ ಒಮ್ಮತದಿಂದ ಸರ್ವಾನುಮತ ನಿರ್ಣಯ ಮಾಡಿದ್ವಿ. ಅವರ ಕುಟುಂಬ ಹೊರತುಪಡಿಸಿ ಬೇರೆಯವರಿಗೆ ಟಿಕೆಟ್ ಘೋಷಣೆ ಮಾಡಬೇಕು. ಈಗಾಗಲೇ ರವೀಂದ್ರನಾಥ್, ಹಿರಿಯರ ರವೀಂದ್ರನಾಥ್, ಕರುಣಾಕರ್ ರೆಡ್ಡಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಏನು ಹೇಳಿದರೆ ಅವರ ಮಾತುಗಳಿಗೆ ನಾವೆಲ್ಲ ಸಹಮತ ಇದೆ. ಅಭ್ಯರ್ಥಿ ಬದಲಾವಣೆ ಆಗಲೇಬೇಕು. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅಭ್ಯರ್ಥಿ ಬದಲಾವಣೆ ಆಗಬೇಕು.
ಕರೆ ಮಾಡಿದ್ರ ಯಡಿಯೂರಪ್ಪ ಕರೆ ಮಾಡಿ ಏನೋ ಹಂಗೆ ಯಾಕೆ ಮಾಡ್ತೀರಾ ಏನಂತೆಲ್ಲ ಕೇಳಿದ್ರ?
ಯಾರು ಹೇಳಿದರು?
ಯಡಿಯೂರಪ್ಪರೇನೋ ಕರೆ ಮಾಡಿದ್ರು.
ಯಾರು ಹೇಳಿದರು ನೋಡಿ. ನೋಡೋಣ, ನಾವು ಕಾಂಗ್ರೆಸ್ ಲಾಭ ಮಾಡೋಕ್ಕಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೆ ನಾವೆಲ್ಲ ಭದ್ರಾಗದೀವಿ, ಸಿದ್ಧರಾಗದೀವಿ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಕ್ಕೆ ನಮ್ಮೆಲ್ಲರ ಸಹಮತ ಇದೆ. ಅದು ಈಗಾಗಲೇ ಸಭೆಯಲ್ಲಿ ನಿರ್ಣಯ ಆಗಿದೆ. ಅಭ್ಯರ್ಥಿ ಬದಲಾವಣೆ ಆಗಬೇಕು. ಧನ್ಯವಾದಗಳು.